ವಕ್ಫ್ ತಿದ್ದುಪಡಿ ವಿರೋಧಿಸಿ ಮಂಗಳೂರಿನ ಕ್ಲಾಕ್ ಟವರ್ ಬಳಿ ಎಸ್ಡಿಪಿಐ ಕಾರ್ಯಕರ್ತರು ದಿಢೀರ್ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಕೇಂದ್ರ ಸರ್ಕಾರದ ಈ ನಡೆಯನ್ನ ಏಕಪಕ್ಷೀಯ ಹಾಗೂ ಅಸಂವಿಧಾನಿಕ ಎಂದು ಪ್ರತಿಭಟನಾಕಾರರು ತೀವ್ರವಾಗಿ ಖಂಡಿಸಿದ್ದಾರೆ. ಮುಸ್ಲಿಮರ ವಕ್ಫ್ ಆಸ್ತಿಯನ್ನ ಕಬಳಿಸಲು ಕೇಂದ್ರ ಸರ್ಕಾರದ ಹುನ್ನಾರ ನಡೆಸಿದೆ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ. ಯಾವುದೇ ಕಾರಣಕ್ಕೂ ವಕ್ಫ್ ಆಸ್ತಿಯನ್ನ ಬಿಟ್ಟುಕೊಡೋದಿಲ್ಲ, ನಮ್ಮ ಪ್ರಾಣವನ್ನ ಕೊಟ್ಟಾದ್ರೂ ವಕ್ಫ್ ಆಸ್ತಿಯನ್ನ ರಕ್ಷಣೆ ಮಾಡ್ತೇವೆ ಎಂಬ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ತಿಂದರೆ ನೀವು ಹುಲಿಯಲ್ಲ, ತಿಂದರೆ ನೀವು ಹುಲಿಯಲ್ಲ. ನಮ್ಮಯ ಖಾಸಗಿ ಸೊತ್ತಿನಲ್ಲಿ ನಿಮ್ಮದು ಎಂತಹ ತಕರಾರು? ಕಾಯ್ದೆ ತರಲು ನೀವ್ಯಾರು? ಅರೆ ಕಾಯ್ದೆ ತರಲು ನೀವ್ಯಾರು? ಮುಸ್ಲಿಮರು ಮಾಡಿದ ದಾನದ ಸೊತ್ತದು, ಮುಸ್ಲಿಮರ ಏಳಿಗೆಗೆ ಬಳಸುವ ಸೊತ್ತದು. ಮೋದಿಗೆ ನಾಚಿಕೆ ಆಗಲ್ವೇ? ಅರೆ ಮೋದಿಗೆ ನಾಚಿಕೆ ಆಗಲ್ವೇ? ಧಿಕ್ಕಾರ ಧಿಕ್ಕಾರ, ನರೇಂದ್ರ ಮೋದಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಚಂದ್ರಬಾಬು ನಾಯ್ಡುಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ನಿತೀಶ್ ಕುಮಾರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಕೇಂದ್ರ ಒಕ್ಕೂಟ ಸರ್ಕಾರಕ್ಕೆ ಧಿಕ್ಕಾರ. ಮುಸ್ಲಿಮರಿಗಾಗಿ ಮುಸ್ಲಿಮರ ನೀಡಿದ ಆಸ್ತಿಯದು, ಸರ್ಕಾರ ನಡೆಸಲು ಕಾಸಿಲ್ಲವಾದರೆ ಚಂದ ನೀಡಲು ನಾವು ರೆಡಿ, ಅರೆ ಚಂದ ನೀಡಲು ನಾವು ರೆಡಿ. ನಾಚಿಕೆ ಕೆಟ್ಟ ಎನ್ಡಿಎ ಸರ್ಕಾರ ಸಂವಿಧಾನದ ವಿರೋಧಿಯಾಗಿದೆ. ಅನ್ಯಾಯ.
ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಈ ನಕ್ಷತ್ರಾಂಗಿಕವಾದಂತಹ ಈ ಕೆಂಪು ಮತ್ತು ಹಸಿರು ವರ್ಣದ ಧ್ವಜವನ್ನು ಹಿಡಿದು ಈ ಜನಸಾಗರ ಈ ದೇಶದ ಬೀದಿಯನ್ನ ಸ್ತಬ್ಧಗೊಳಿಸಲಿಕ್ಕಿದೆ. ಇದಕ್ಕೆ ಮತ್ತೊಂದು ಸಾಕ್ಷಿಯಾಗಿ ಈ ಬಿಲ್ಲನ್ನು ನಾವು ಒಕ್ಕರಳಿನಿಂದ ನಾವು ಹರಿದು ಹಾಕ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಕೈಯನ್ನ ಎತ್ತಿ ಎಸ್ಡಿಪಿಐ ಜಿಂದಾಬಾದ್ ಅಂತ ಹೇಳಿಕೊಳ್ಳುತ್ತಾ, ವಕ್ಫ್ ಬಿಲ್ಲನ್ನ ನಾವು ಒಪ್ಪುವುದಿಲ್ಲ ಅಂತ ಹೇಳಿಕೊಂಡು ಧ್ವನಿಯನ್ನು ಗುಡಿಸುತ್ತಾ ಈ ಒಂದು ವಕ್ಫ್ ಬಿಲ್ಲನ್ನು ನಾವು ಹರಿದು ಹಾಕ್ತಾ ಇದ್ದೇವೆ. ಜೈ ಹಿಂದ್.
ಜಿಂದಾಬಾದ್ ಜಿಂದಾಬಾದ್, ಎಸ್ಡಿಪಿಐ ಜಿಂದಾಬಾದ್,
ಇದನ್ನು ನಾವು ಕೇಂದ್ರ ಸರ್ಕಾರದ ಮುಖಕ್ಕೆ ಎಸೆಯುತ್ತಾ ಇದ್ದೇವೆ.
ಒಪ್ಪಲ್ಲ, ಇಲ್ಲ, ಒಪ್ಪಲ್ಲ. ಸಂವಿಧಾನ ವಿರೋಧಿ ಕಾನೂನನ್ನು
ಕಾನೂನನ್ನು
ಒಪ್ಪಲು ನಾವು ರೆಡಿ ಇಲ್ಲ.
ಒಪ್ಪಲು ನಾವು ರೆಡಿ ಇಲ್ಲ.
ವಕ್ಫ್ ಆಸ್ತಿಯ ಒಂದಿಂಚನ್ನು ಬಿಟ್ಟು ಕೊಡಲು ಸಾಧ್ಯವಿಲ್ಲ. ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಎಂದಿಗೂ ಎಂದಿಗೂ ನಾವು ಬಿಡುವುದಿಲ್ಲ. Shame, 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 shame! Narendra ಮೋದಿಗೆ shame, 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 shame! ಕೇಂದ್ರ ಸರ್ಕಾರಕ್ಕೆ ಶೇಮ್, ಶೇಮ್! ಅವ ಮುಸ್ಲಿಮರು ಎಲ್ಲವನ್ನು ಕಳೆದುಕೊಂಡು ಬೀದಿಗೆ ಬಂದು ನರೇಂದ್ರ ಮೋದಿಗೆ shame, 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 shame! ಕೇಂದ್ರ ಸರ್ಕಾರಕ್ಕೆ ಶೇಮ್.